Mangaluru CCB ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇದು. ಬೃಹತ್ ganja ಸಾಗಾಟ ರಾಕೆಟ್ ಅನ್ನು ಭೇದಿಸಿದ್ದಾರೆ ಸಿಸಿಬಿ ಪೊಲೀಸರು. ಲಾರಿ ಹಾಗೆ ಕಾರ್ನಲ್ಲಿದ್ದ 119 ಕೆಜಿ ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಮಂಗಳೂರು ಸಿಸಿಬಿ ಪೊಲೀಸರ ಭರ್ಜರಿ ಆಪರೇಷನ್ ಇದು. ganja ಸಪ್ಲೈ ಆಗ್ತಿದ್ದದನ್ನು ಈಗ ಭೇದಿಸಿದ್ದಾರೆ. 119 ಕೆಜಿ ವಶಕ್ಕೆ ಪಡೆದರು ಗಾಂಜಾನ. ಕಾಸರಗೋಡು ನಿವಾಸಿ ಮೊಯ್ದೀನ್ ಶಬ್ಬೀರ್ ಸೇರಿ 4 ಜನರನ್ನ ಬಂಧನ ಮಾಡಲಾಗಿದೆ. ಆಂಧ್ರ ಪ್ರದೇಶದಿಂದ ಮಂಗಳೂರು, ಕೇರಳಕ್ಕೆ ಈ ganja ಸಾಗಾಟ ಆಗ್ತಾ ಇತ್ತು ನಿರಂತರವಾಗಿ. ಖಚಿತ ಮಾಹಿತಿ ಮೇರೆಗೆ ಮಂಗಳೂರು ಸಿಸಿಬಿ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಕಾಸರಗೋಡಿನ ನಿವಾಸಿ ಏನಿದ್ದಾನೆ ಶಬ್ಬೀರ್, ಆತನನ್ನ ಈಗ ಆತ ಸೇರಿದಂತೆ 4 ಜನರನ್ನ ಬಂಧನ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ ನಾವು, ಬರೋಬ್ಬರಿ 119 ಕೆಜಿ ganja ಇದು. ಅಂದರೆ ಇದು ಆಂಧ್ರ ಪ್ರದೇಶದಿಂದ ಕೇರಳ ಮತ್ತು ಮಂಗಳೂರಿಗೆ ಸಪ್ಲೈ ಆಗ್ತಾ ಇತ್ತು. ಬಹಳ ದಿನಗಳಿಂದ ಈ ರೀತಿಯಾಗಿ ಇವರು ಜಾಲವನ್ನು ಹೆಣೆದುಕೊಂಡು ಅಲ್ಲಿ ಕಾಲೇಜುಗಳಲ್ಲಿ ಮಾರಾಟ ಮಾಡ್ತಾ ಇದ್ರು, ಪ್ರತಿಷ್ಠಿತ ಕಾಲೇಜುಗಳಿಗೆ ಸಪ್ಲೈ ಆಗ್ತಾ ಇತ್ತಿದ್ದು. ಖಚಿತ ಮಾಹಿತಿ ಸಿಸಿಬಿ ಅಧಿಕಾರಿಗಳಿಗೆ ಸಿಗುತ್ತೆ. ಹಾಗಾಗಿ ಏನು ವಾಹನದಲ್ಲಿ ಸಾಗಾಟ ಮಾಡ್ತಾ ಇದ್ದ ಆ ವಾಹನದ ಸಮೇತವಾಗಿ ಈಗ ಆರೋಪಿಗಳನ್ನು ಮಂಗಳೂರಿನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ.
ಸಿಟಿ crime ಬ್ರಾಂಚ್ ಅವರು ಮಾದಕ ದ್ರವ್ಯ ಇದು ವಿರುದ್ಧ ಹೋರಾಟದಲ್ಲಿ ಒಂದು ತುಂಬ ಒಂದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಎರಡು ಕಾರ್ ಮತ್ತು ವೆಹಿಕಲ್ಸ್ಗೆ ಇಂಟರ್ಸೆಪ್ಟ್ ಮಾಡಿ ಅದರಿಂದ 119 KG ganja ವಶ ಪಡ್ಕೊಂಡಿದ್ದಾರೆ. ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ನಮ್ಮ crime ಬ್ರಾಂಚ್ಗೆ ಒಂದು ಖಚಿತ ಒಂದು ಮಾಹಿತಿ ಬರ್ತದೆ. ಆ ಮಾಹಿತಿ ಪ್ರಕಾರ ಆಂಧ್ರ ಪ್ರದೇಶದಿಂದ ಎರಡು ವೆಹಿಕಲಲ್ಲಿ ಕೆಲವು ಜನ ಒಂದು ವಾಯಾ mangaluru ಕೇರಳ ಹೋಗ್ತಾ ಇದ್ದಾರೆ. ಅದರಲ್ಲಿ ನೂರಾರು ಕೆಜಿಗಿಂತ ಹೆಚ್ಚು ganja ಇದೆ ಅಂತ ಸುದ್ದಿ ಅವರು ಕೊಟ್ಟರು. ಇಮಿಡಿಯೇಟ್ಲಿ ಆ ಮಾಹಿತಿಗೆ ನಾವು ಸ್ವಲ್ಪ ಡೆವಲಪ್ ಮಾಡಿ ಒಂದು ಜಾಗಕ್ಕೆ ನಾವು ಕೊಣಾಜೆ ಸ್ಟೇಷನ್ ಲಿಮಿಟಲ್ಲಿ ಇರೋದು ಜಾಗಕ್ಕೆ ನಮ್ಮ crime ಬ್ರಾಂಚವರು ತಂಡ ಹೋಗ್ತಾರೆ. ಆ ಜಾಗದಲ್ಲಿ ಲೊಕೇಶನ್ ಪ್ರಕಾರ ನಾವು ಅವ್ರಿಗೆ ಕಾಯ್ತೀವಿ. ಸೊ ಅರೌಂಡ್ 3:40, 3:45 ಒಂದು ಆಲ್ಟೋ ಕಾರ್, ಮಾರುತಿ ಆಲ್ಟೋ ಕಾರಲ್ಲಿ ಬರ್ತಾ ಇದೆ. ಆ ಹಿಂದೆ ಒಂದು ಟಾಟಾ 407 ಕಾರ್ ಅಂತ ಇರ್ತದೆ. ಸೊ ನಮ್ಮವರು ನಾಕ ಹಾಕಿ ಎರಡು ವೆಹಿಕಲ್ಗೆ ಸ್ಟಾಪ್ ಮಾಡ್ತಾರೆ. ಸೊ ನಂತರ ಆ ಕಾರ್ದು ನಾವು ತಪಾಸಣೆ ಮಾಡ್ತೀವಿ. ಕಾರ್ ತಪಾಸಣೆ ಮಾಡುವಾಗ ಮೊದಲೇ ಕಾರಿಂದ ಸುಮಾರು 34 ಕೆಜಿಯನ್ನು ನಮಗೆ ಡಿಕ್ಕಿಯಿಂದ ganja ಸಿಗ್ತದೆ. ಎರಡನೇ ಕಾರ್ ಟಾಟಾ 407 ಅನ್ನು ಓಪನ್ ಮಾಡಿ ನೋಡುವಾಗ ಮೊದಲೇ ಅಲ್ಲಿ ಫಿಶ್ ಕ್ಯಾರಿಂಗ್ ಅನ್ನ ಟ್ರೇಸ್ ಇತ್ತು, ಅದು ಎಲ್ಲ ಖಾಲಿ ಇತ್ತು. ನಂತರ ಇನ್ನೂ ಸ್ವಲ್ಪ ಡೀಪಾಗಿ ತಪಾಸಣೆ ಮಾಡಿದ ನಂತರ ಬ್ಯಾಕ್ ಸೈಡ್ ಇರೋದು ಅನ್ನ ಟ್ರೇಸಲ್ಲಿ ಕೆಳಗಡೆ ಅವರೆಲ್ಲ ganja ಒಂದು ಅನ್ನ ಹೈಡ್ ಮಾಡಿದ್ರು. ಅದರಲ್ಲಿ ಕೂಡ 56 40 ಪಾರ್ಸಲ್ಸ್ ಇತ್ತು, ಒಟ್ಟಾರೆ 85 KG ganja. So ಈ ರೀತಿ ಎರಡು ವೆಹಿಕಲಲ್ಲಿ ಸುಮಾರು ಒಂದು 119 KG ganja ಇತ್ತು. ನಾಲ್ಕು ಜನಕ್ಕೆ ನಾವು ವಶ ಪಡ್ಕೊಂಡಿದ್ದೀವಿ. ಅದರಲ್ಲಿ ಮುಖ್ಯ ಆರೋಪಿ ಮೊಯ್ದೀನ್ ಶಬ್ಬೀರ್ ಅಂತ, 38 ವರ್ಷ, ಕಾಸರಗೋಡ್ ಕೇರಳ ಅವರು. ಅವ್ರದ್ದು ಅಸೋಸಿಯೇಟ್ ಅಜಯ್ ಕೃಷ್ಣನ್, ಇವರು ಅಲ್ಲಾಪುವ ಕೇರಳದಿಂದ, 30 ವರ್ಷ. ಇನ್ನು ಇಬ್ಬರು ಒಬ್ಬ ಜೀವನ್ ಸಿಂಗ್, ಒಬ್ಬ ಮನೀಶ್ ಪಾಂಡೆ, ಇವರಿಬ್ಬರು ನಾರ್ತ್ ಇಂಡಿಯಾದಿಂದ ಅವ್ರ ಜೊತೆಗೆ ಇದ್ದರು. ಮೊಯಿನುದ್ದೀನ್ ಶಬ್ಬೀರ್ಗೆ ಕಳೆದ ವರ್ಷ ನಾವು ಅದೇ ರೀತಿ ಸಿಮಿಲರ್ ಅಫೆನ್ಸಲ್ಲಿ ಅರೆಸ್ಟ್ ಮಾಡಿತ್ತು. ಆವಾಗ ಅವರಿಂದ 23 KG ganja ನಮಗೆ ಸಿಕ್ಕಿತ್ತು. ಅವ್ರ ಮೇಲೆ ನಮಗೆ ಸಾಕಷ್ಟು ನಾವು ನಿಗಾವಣೆ ಇಟ್ಟಿರ್ತೀವಿ. ನಾವು ನಮ್ಮ ಇನ್ಫಾರ್ಮರ್ಸ್ ಕೂಡ ಅವ್ರ ಮೇಲೆ ಆ್ಯಕ್ಟಿವ್ ಮಾಡಿದೆ. ಸೊ ಅವ್ರ ಮುಖಾಂತರ ನಮಗೆ ಮತ್ತೊಮ್ಮೆ ಈ ಸರಿ ಮಾಹಿತಿ.